ನಿಮ್ಗೆ ನಿಮ್ಗೆ ಹೇಳ್ದೆ ಇನ್ನೇನು ಮಾಡ್ತೀನಿ ನಾನು?
ಕುತೂಹಲ ಇದೆ.
ಏನಿಲ್ಲ, ಲೈಫ್ ಟುಡೇ ಇದು, ಓನ್ಲಿ ಟುಡೇ, ಲೈಫ್ ಟುಡೇ ಅಷ್ಟೇ.
ಸಿಕ್ಕಾಪಟ್ಟೆ ಡಿಲೇ, ತುಂಬಾ ಡಿಲೇ.
ಸರ್, ಡೇಟ್ ಏನಾದ್ರು ಫಿಕ್ಸ್ ಅನ್ಕೊಂಡಿದ್ದೀರಾ ಸರ್?
ನಾವ್ ಇವಾಗ ಅವಾಗಿಂದ ಮಾತಾಡ್ಸ್ಕೊಂಡ್ ಬಂದಿದೀವಿ ಸರ್, ಬಂದೇ ಬರ್ತೀನಿ ಬಂದೇ ಬರ್ತೀನಿ.
ಇಲ್ಲ ಮಗ, ಏನು ಗೊತ್ತಾ ಪ್ರಾಬ್ಲಮ್ ಏನಂತಂದರೆ, ಜಾಬ್ ಕೆಲಸ ಒಂದು ಏನಾದ್ರು ಶೂಟಿಂಗ್ ಮಾಡೋದು ನನಗೆ ಈಸಿ ಕೆಲಸ, ಅದಾದಮೇಲೆ ವರ್ಕ್ ಇದೆಯಲ್ಲ ಅದು ಸ್ವಲ್ಪ ಇದು. ಮ್ಯೂಸಿಕ್ಕು ಅಷ್ಟೇ ಮಾ ಮುಗಿಸಿದ್ವಿ ನಾವು, ತೊಗೊಂಡೋಗಿ ಯುರೋಪಲ್ಲಿ ಮಾಡಿದ್ವಿ, ಮ್ಯೂಸಿಕ್ ಎಲ್ಲ ಮಾಡಿಬಿಟ್ವಿ.
ಬಟ್ ಇವಾಗ ನೀವು ರೆಡಿ ಆದ್ರೂ ನಿಮ್ಗೆ ತುಂಬಾ ಇದೆಯಲ್ಲ ಸರ್, ಈಗ ಎಲ್ಲ ಬ್ಯಾಕ್ ಟು ಬ್ಯಾಕ್ ದೊಡ್ಡ ದೊಡ್ಡ ಸಿನಿಮಾಗಳು.
ಸರ್, ಕನ್ನಡ ಸಿನಿಮಾಗಳಿಗೆ ಸರ್
ಇರಲಿ, ನಾವು ಯಾವಾಗ ಗ್ಯಾಪಲ್ಲಿ ಬರುವ.
ಸರ್ ಕನ್ನಡ ಸಿನಿಮಾಗಳು ದೊಡ್ಡ ಸರ್
ಈ ವರ್ಷದಲ್ಲೇ ಬರ್ತೀರಾ ಸರ್?
ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷನೇ ಲಾಂಚ್ ಮಾಡಿ. ದೀಪಾವಳಿ ಬತ್ತೀನಿ ಬರ್ರ, ತಲೆ ಕೆಡ್ಸ್ಕೊಬೇಡಿಲೇ ಮಕ್ಳ.
ಸರ್ ಕನ್ನಡ ಸಿನಿಮಾಗಳಿಗೆ ಮೇಜರ್ ಆಗಿ ಹೊಡೆತ ಬೀಳ್ತಿರೋದು ವಿ ಎಫ್ ಎಕ್ಸ್ ಟೀಮ್ಗಳಿಂದ. ಸಾಕಷ್ಟು ಒಂದಷ್ಟು ಸಿನಿಮಾಗಳಿಗೆ ಮಾಡ್ಕೊಡ್ತೀನಿ ಅಂತ ಕೈ ಎತ್ತಿ ಹೋಗ್ತಿರೋಂಥ ಸಾಕಷ್ಟು ಪ್ರಕರಣಗಳಾಗ್ತಾ ಇದೆ. ಸೊ ಬೆಂಗಳೂರಲ್ಲಿ ಈ ವಿಚಾರವಾಗಿ ಒಂದು ಸ್ವಲ್ಪ ಯೋಚನೆ ಮಾಡಿ ಇಂಡಸ್ಟ್ರಿಯಲ್ ಕಡೆಯಿಂದ ಒಂದೊಳ್ಳೆ ವಿ ಎಫ್ ಎಕ್ಸ್ ಕಂಪನಿ ಈ ಕಡೆ ಮಾಡುವಂಥದ್ದು ಯೋಚನೆ ಏನಾದ್ರು?
ಇಲ್ಲ ಮಗನೇ, ಆ ಆ ಥರ ವಿ ಎಫ್ ಎಕ್ಸು ನೀವು ಹೆಂಗೆ ಮಾಡ್ತೀರಿ ಡಿಪೆಂಡ್ ಆನ್ ನಿಮ್ಮ ಮೇಲೆ ಡಿಪೆಂಡ್ ಅದು.
ಕ್ವಾಲಿಟಿ, ಹೌದು.
ಅಂದರೆ ಕಂಪ್ನಿಗಳು ಹೆಂಗೆ ಕೊಡ್ತೀರಾ ಅನ್ನೋದು, ಆಮೇಲೆ ಡೈರೆಕ್ಟರ್ಗಳ ಮೇಲೆ ಡಿಪೆಂಡು. ಸೊ ಈಗ KD ತಗೊಂಡ್ರೆ one hour thirty seven minutes ಇದೆ ಸಿ ಜಿ.
ಹಾಂ
ಯಾಕಂದರೆ ಕ್ರಿಯೇಟ್ ಓಲ್ಡ್ ಸಿಟಿ ಕ್ರಿಯೇಟ್ ಅಲ್ಲ, ಅದು ನನ್ನ ಕಂಪ್ನಿನೇ ಮಾಡ್ತಿದೆ. ಎಂಟೈರ್ ಒಂಬತ್ತು ಟೀಮ್ ಇಟ್ಬಿಟ್ಟು ನನ್ನ ಕಂಪ್ನಿನೇ ಮಾಡ್ತಿದ್ವಿ. ಸೊ ನಮ್ಮದೆಲ್ಲ ಮುಗಿದಿದೆ ಆಲ್ರೆಡಿ ಕಂಪ್ಲೀಟ್. ಅಂದರೆ ನಿಂಗೆ depend on so as a director ಮತ್ತು ಇವ್ರಿಗೆ ಯಾವ ಕಂಪ್ನಿ ಕೆಲಸ ಮಾಡ್ತಾರೆ, ಡೈಲಿ ನಮಗೆ ಟಚಲ್ಲಿ ಇರಬೇಕು, ಡೈಲಿ ವರ್ಕ್ ಮಾಡೋದು ಗೊತ್ತಾಗ ಗೊತ್ತಾಗಬೇಕು. ಸೊ ಅದು ಡಿಪೆಂಡ್ ಆನ್ ಡೈರೆಕ್ಟರ್ಸ್ ಕಳ್ಕಂದ, not like any producers ಆಗಲಿ ಬೇರೆ ಯಾರೋ ಕಂಪ್ನಿಗಳಾಗಲಿ ಹೊಣೆಗಾರರಲ್ಲ, ಅದು ಡೈರೆಕ್ಟ್ರು. ಸೊ ನೀನೇನು ಮಾಡಿರ್ತೀಯ ಅದು ನಿನಗೇನು ಬೇಕು ಅನ್ನೋದು ಕುಂತ್ಕೊಂಡು ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳೋದೇ ಅವ್ನ ಇಷ್ಟ. ಅದು ಅದರಿಂದ ಲೇಟ್ ಆಗೇ ಆಗುತ್ತೆ. ಕಂಪ್ನಿಗಳ ಪ್ರಾಬ್ಲಮ್ ಅಲ್ಲ ಮಗ, ಯಾಕೆ ನಾವು ಮಾಡಿದ್ದೀನಲ್ಲ, ನಾನು ಕಾಲದಿಂದನೂ ಮಾಡ್ಕೊಂಡಿದ್ದೀನಿ ಗ್ರಾಫಿಕ್ಸ್, ನನ್ನ ಟೈಮಿಗೆ ಕೊಟ್ಟಿದ್ದಾರೆ. ಬಟ್ ಗ್ರಾಫಿಕ್ಸ್ ಅವ್ರು ಏನು ಮಾಡ್ತಾರೆ, ಲಾಸ್ಟ್ ಮೂಮೆಂಟಲ್ಲಿ ಕೊಡ್ತಾರೆ. ಯಾಕೆಂದರೆ ಕರೆಕ್ಷನ್ಸ್ ಹೇಳಲ್ಲ ಅಂತ, ಕರೆಕ್ಷನ್ಸ್ ಹೇಳಿದೆ ಪಟ್ಟನ್ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ಉಗಿಸ್ಕೊಳ್ಳೋದು ನಾವು ತಾನೇ ಅವಾಗ. ಸೊ ಅದಕ್ಕೆ ನಾವೇನು ಮಾಡ್ಬಿಡ್ತೀವಿ ಇವಾಗ, ಈ ಲ್ಯಾಪ್ಟಾಪಲ್ಲಿ ತೋರಿಸೋದು ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ. ಲ್ಯಾಪ್ಟಾಪಲ್ಲಿ ತೋರಿಸೋದವೆಲ್ಲ ಅಲ್ಲಿ ಸ್ಕ್ರೀನ್ ಮೇಲೆ ಹಾಕಿ, ನೀವೇನು ಕ್ರಿಯೇಟ್ ಮಾಡ್ತೀರಾ ಸ್ಕ್ರೀನ್ ಮೇಲೆ ಹಾಕಿ, ಸಿನಿಮಾ ಜನ ಥಿಯೇಟ್ರಲ್ಲಿ ಏನು ನೋಡ್ತಾರೆ ಆ ಥರ ನಮಗೆ ತೋರಿಸಿ ಸ್ವಾಮಿ, ಅಲ್ಲಿ ಕರೆಕ್ಷನ್ಸ್ ಹೇಳ್ತೀವಿ. Then ಅದಾದ್ಮೇಲೆ ಮತ್ತೆ ಕರೆಕ್ಷನ್ಸ್ ಮಾಡಿ ಸಿನಿಮಾ ಥಿಯೇಟ್ರಿಗೆ ತಂದು ಹಾಕಿ. ಅಲ್ಲಿವರೆಗೂ ನಾವು ಒಪ್ಪೋದೇ ಇಲ್ಲ.